ನಮಸ್ಕಾರ, ಹಂಸ ಟಿವಿ ವೀಕ್ಷಕರಿಗೆ ಸ್ವಾಗತ. ನಾನು ಉದಯ. ಮುಖ್ಯಾಂಶಗಳು. ಕೊಡಗು ಸಂತ್ರಸ್ತರಿಗೆ ವಿಜಯಪುರದ ವಿಕಲಚೇತನರಿಂದ ನಿಧಿ ಸಂಗ್ರಹ. ಕೈಕೊಟ್ಟ ವರುಣ ಆಕಾಶದತ್ತ ಮುಖ ಮಾಡಿದ ರೈತ. ಬೆಲೆ ಏರಿಕೆಗಳ ನಡುವೆ varamahalkshmi ಹಬ್ಬ. ಚಿಕ್ಕನಾಯಕನಹಳ್ಳಿ ಬಳಿ ಕಾರು ಡಿಕ್ಕಿ, ಓರ್ವ ಸಾವು, ನಾಲ್ವರಿಗೆ ಗಂಭೀರ ಗಾಯ. ದಾವಣಗೆರೆ ಪ್ರತಿಭೆ ಡ್ಯಾನ್ಸರ್ ಮಲ್ಲಿಕ್ ಅನನ್ಯ ಚಿತ್ರ ಬಿಡುಗಡೆ. varamahalkshmi ಹಬ್ಬದ ಬಗ್ಗೆ ಜಯತೀರ್ಥ ಒಡೆಯರ್ ಅರ್ಥಗರ್ಭಿತವಾದ ವಿಚಾರ. ವಾರ್ತೆಗಳ ವಿವರ. ಕೊಡಗು ಮತ್ತು ಮಡಿಕೇರಿಯಲ್ಲಿ ಆರ್ಭಟಿಸಿದ ಮಳೆರಾಯನಿಗೆ ಸಿಲುಕಿದ ಜನರಿಗೆ ವಿಜಯಪುರ ಜಿಲ್ಲೆಯ ವಿಕಲಚೇತನರಿಂದ ನಿಧಿ ಸಂಗ್ರಹ.
ಆತ್ಮೀಯ ವೀಕ್ಷಕರೇ, ಕೊಡಗಿನಲ್ಲಿ ಆದಂತಹ ಮಳೆಯ ಆರ್ಭಟದಿಂದ ಅಲ್ಲಿನ ಜನ ಸಾಮಾನ್ಯರು ಆಸ್ತಿ ಪಾಸ್ತಿಗಳು ಅದೇ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದ್ದಾವೆ. ನಮ್ಮೆಲ್ಲರಿಗೂ ನೀರು ಕೊಟ್ಟಂತಹ ಕೊಡಗು ಇವತ್ತು ಅದೇ ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇದೆ. ಯಾವುದೇ ವಯಸ್ಕರು ಎನ್ನದೆ, ಜಾತಿ ಧರ್ಮವನ್ನ ಲೆಕ್ಕಕ್ಕಿಡದೆ ಪ್ರತಿಯೊಬ್ಬರು ತನ್ನ ಮಾನವೀಯತೆಯನ್ನ ಮೆರಿತಾ ಇದ್ದಾರೆ. ಅದೇ ರೀತಿ ವಿಜಯಪುರ ಜಿಲ್ಲೆಯ ವಿವಿಧ ಅಂಗವಿಕಲ ಸಂಘ ಸಂಸ್ಥೆಗಳ ವಿಕಲಚೇತನರು ಕೊಡಗು ಜಿಲ್ಲೆಯ ಪ್ರವಾಹ ಪೀಡಿತ ಪ್ರದೇಶಗಳ ಸಂತ್ರಸ್ತರಿಗಾಗಿ ನಿನ್ನೆಯಿಂದ ವಿಜಯಪುರ ನಗರದಾದ್ಯಂತ ಸಂಚರಿಸಿ ಸಂಗ್ರಹಿಸಿರುವ ಒಟ್ಟು 20,680 ರೂಪಾಯಿ ಹಣವನ್ನ ಇಂದು ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಖಾತೆ ಜಮಾ ಮಾಡಿ ಮಾನವೀಯತೆಯನ್ನ ಮೆರೆದರು.
ಉತ್ತರ ಕರ್ನಾಟಕದ ಹಲವೆಡೆ ಯಾವಾಗ ಮಳೆರಾಯ ಆಗಮನವಾಗುತ್ತದೆ ಎಂದು ರೈತರು ಆಕಾಶ ಕಡೆ ಮುಖ ಮಾಡಿ ಮಳೆರಾಯನಿಗೆ ಕೈಬೀಸಿ ಕರೆಯುವ ಒಂದು ವಿಶೇಷ ನೋಟ.
ಉತ್ತರ ಕರ್ನಾಟಕ ಅಂದರೆ ಸಾಕು, ಬರದ ನಾಡು ಅನ್ನುವುದು ಅಣೆಪಟ್ಟಿ ಜೊತೆಯಲ್ಲಿ ಬರುತ್ತದೆ. ರಾಜ್ಯದ ಹಲವು ಕಡೆ ಸಾಕಷ್ಟು ಮಳೆಯಾಗಿ ಕೆರೆ ಕಾಲುವೆಗಳು ಹಾಗೂ ಜಲಾಶಯಗಳು ತುಂಬಿ ಹರಿತಾ ಇವೆ. ಆದರೆ ಉತ್ತರ ಕರ್ನಾಟಕದ ಹಲವೆಡೆ ಯಾವಾಗ ವರನ ಆಗಮನ ಆಗುತ್ತದೆ ಎಂದು ಉತ್ತರ ಕರ್ನಾಟಕದ ರೈತ ಕಂಗಾಲಾಗಿದ್ದಾನೆ. ಈ ಕುರಿತು ವಿಶೇಷ ವರದಿ ಹೀಗಿದೆ ನೋಡಿ.
ಹೀಗೆ ಕಾಣುತ್ತಾ ಇರುವುದು ವಿಶಾಲವಾದ ಭೂಮಿಯನ್ನ ನೋಡಿ ಕಣ್ಣು ಹಾಯಿಸಿದಷ್ಟು ಬರಡು ಭೂಮಿ. ಈ ದೃಶ್ಯವನ್ನ ನೋಡಿದ್ರೆ ಈ ಭಾಗದ ರೈತರ ಪರಿಸ್ಥಿತಿ ನಿಮಗೂ ಅರಿವಾಗುವುದು. ಒಣ ಬೇಸಾಯವನ್ನೇ ಆಧಾರವಾಗಿಟ್ಟುಕೊಂಡು ಇರುವ ಉತ್ತರ ಕರ್ನಾಟಕದ ರೈತರ ಗೋಳು ಇದು. ಕೃಷಿಯನ್ನೇ ಆಧಾರವಾಗಿರಿಸಿಕೊಂಡಿರುವ ರೈತರ ಸ್ಥಿತಿ ದೇವರಿಗೆ ಪ್ರೀತಿ ಅನ್ನುವಂತಾಗಿದೆ. ಇಲ್ಲಿನ ಕೃಷಿಕರ ಬದುಕು ಕಾಲ ಕಾಲಕ್ಕೆ ಮಳೆ ಆಗಬೇಕಾಗಿದ್ದು, ಮಳೆ ಆಗದೆ ಪರದಾಡುತ್ತಿರುವ ರೈತರ ಕಷ್ಟವೇನು ಹೇಳುತ್ತಾರೆ ಕೇಳಿ.
ಮಳಿನೇ ಇಲ್ಲ ನಮ್ಮಲ್ಲಿ.
ಹಾಂ.
ರೈತರು ಭಾಳ ಕಂಗಾಲಾಗಿ ಕೂತ್ಬಿಟ್ರೆ. ಸುಮ್ಮ ಮುಗುಲ್ ನೋಡೋದು ಕುಂದ್ರದು. ಮ್ಯಾಲ ರಾಜಕಾರಣವ್ರಂತೂ ಏನು ನೋಡಲ್ಲ ಮಾಡಲ್ಲ, ಏನು ವಿಚಾರೇ ಇಲ್ಲ.
ಮತ್ತು ಇದು ಈಗಿನ ಸರ್ಕಾರ ಸಾಲ ಮನ್ನಾ ಮಾಡ್ಯದ ಅಂತ ಹೇಳೈತ್ರಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅದೇ ಬಾಯಲ್ಲೇ ಮನ್ನಾ ಮಾಡಿ ನಿಂತಾರೆ. ತಾವು ಆಫೀಸಾಗ ಕುಂದಿರ್ತಾರೆ, ಮನ್ನಾ ಮಾಡ್ತೀನಿ ಅಂತಾರೆ. ಅದು ಮನ್ನಾ ಯಾವ ಆಗಿತ್ತು, ಅದು ಏನು ಬಿಡುಗಡೆ ಇಲ್ಲ, ಏನೂ ಇಲ್ಲ. ಅದು ಬಿಡುಗಡೆ ಆದ್ರೆ ಏನು ರೈತರಿಗೆ ಸವಲತ್ತು ಆಗ್ತದೆ. ಸವಲತ್ತು ಅನ್ನೋದು ಇಲ್ಲ ಅವರಲ್ಲಿ, ಬಿಡುಗಡೆನೇ ಇಲ್ಲ. ಮಾಡೋದೇನು? ಅದು ಬಿಡುಗಡೆ ಆದ್ರೆ ಏನು ಮತ್ತಿಟ್ಟು ನಾವು ಏನಾರ ಮಾಡ್ಸ್ಕೊತೀವಿ, ಏನೂ ಇಲ್ಲೇ ಇಲ್ಲ ಈಗ.
ಕೇಳಿದ್ರಲ್ಲ, ಬೆಳೆ ಬೆಳೆಯುವಕ್ಕೆ ಬಿಡಿ, ಕನಿಷ್ಠ ಪಕ್ಷ ಜಾನುವಾರುಗಳಿಗೆ ಕುಡಿಯಲು ಸಹ ನೀರು ಇಲ್ಲದ ಸ್ಥಿತಿ ನಿರ್ಮಾಣವಾಗ್ತಾ ಇದೆ. ಈ ಭಾಗದ ಅನ್ನದಾತರ ಗೋಳು ಕೇಳುವವರು ಯಾರು ಇಲ್ಲದಂತಾಗಿದೆ. ಹಗಲು ರಾತ್ರಿ ಶ್ರಮಿಸಿ ಉಳುಮೆ ಮಾಡಿ ಸಾಲ ಸೂಲ ಮಾಡಿ ಬಿತ್ತನೆ ಮಾಡಿದ ಜಮೀನುಗಳಲ್ಲಿ ಫಸಲು ಬಾರದೇ ಇದ್ದರೆ ರೈತ ಏನು ಮಾಡುತ್ತಾನೆ ನೀವೇ ಹೇಳಿ. ಬಿತ್ತಿರುವ ಮುನ್ನ ಜಮೀನಿಗೆ ಹೋಗಿ ಇಂದಲ್ಲ ನಾಳೆ ಮಳೆ ಆಗುವುದು ಅನ್ನುವ ಭರವಸೆಯಲ್ಲಿ ಆಕಾಶವನ್ನೇ ನೋಡುತ್ತಾ ಒಣಗಿದ ಗಂಟಲಿಗೆ ಜಿಪುತನದಿಂದ ನೀರು ಬಿಟ್ಟುಕೊಂಡು ದನ ಕರುಗಳ ಮುಖ ನೋಡಿ ಮರುಕವನ್ನ ಅನುಭವಿಸುವ ನೋವಿದೆ ಅಲ್ಲ, ಅನ್ನದಾತನಿಗೆ ಮಾತ್ರ ಗೊತ್ತು. ಸರ್ಕಾರ ರೈತರಿಗೆ ಇಂದು ಸಾಲ ಮನ್ನಾ ಮಾಡಿ ರೈತರ ಕಷ್ಟಕ್ಕೆ ಒಂದಿಷ್ಟು ಸಹಾಯ ಮಾಡ್ತಾ ಇದೆಯಲ್ಲ ಅಂದ್ರೆ ಅದರ ಪ್ರಯೋಜನ ಈ ಭಾಗದ ರೈತರಿಗೆ ಎಷ್ಟರ ಮಟ್ಟಿಗೆ ತಲುಪಿದೆ ಎಂದು ಹೇಳುತ್ತಾರೆ ಕೇಳಿ. ಈ ಭಾಗದಲ್ಲಿ ಒಣ ಬೇಸಾಯದ ರೈತರೇ ಹೆಚ್ಚಾಗಿದ್ದಾರೆ. ಕಾರಣ ಸಾಲ ಮನ್ನಾದ ಪ್ರಯೋಜನ ಪಡೆಯುವುದು ತುಂಬಾನೇ ಕಡಿಮೆ ಪ್ರಮಾಣದಲ್ಲಿ. ಏಕೆಂದರೆ ಭೂಮಿ ಬೆಳೆಯುವ ಆಧಾರದ ಮೇಲೆ ಸಾಲದ ಮಿತಿಯನ್ನ ನಿಗದಿಸಲಾಗುತ್ತೆ. ಹಾಗಾಗಿ ಕೆಲವೇ ರೈತರು ಇದರ ಉಪಯೋಗ ಪಡೆದುಕೊಳ್ಳುತ್ತಾರೆ. ಇನ್ನು ವಿಪರ್ಯಾಸ ಏನೆಂದರೆ ಕೆಲ ರೈತರಂತೂ ಸಾಲವನ್ನ ಪಡೆಯುವುದಕ್ಕೆ ಹೆದರಿ ಸಾಲವನ್ನೇ ಪಡೆದಿಲ್ಲವಂತೆ. ಈ ಕುರಿತು ಕೃಷಿಕರು ಏನು ಹೇಳುತ್ತಾರೆ ಕೇಳಿಕೊಂಡು ಬನ್ನಿ.
ನಮ್ಗೆ ಮಳೆ ಇದ್ರೆ ಎಲ್ಲರಿಗೆ ನೀರು ಅನುಕೂಲ ಆಗ್ತದೆ. ದೇವ್ರ ಮಳೆನೇ ಇಲ್ಲ ಒಟ್ಟು. ಈಗ ಎತ್ತು ಕಟ್ಟಿದೇವು, ಎತ್ತಿಗೆ ಮೇವು ಹಾಕ್ಬೇಕಾದ್ರೆ ನಮ್ಗೆ ದೊಡ್ಡ ಪರಿಸ್ಥಿತಿ ಅವ.
ಏನೂ ಇಲ್ಲ.
ದನಗಳಿಗೆ ಅವಕ್ಕರ ವ್ಯವಸ್ಥೆ ಹೆಂಗೆ ನಿಮ್ಮದು?
ಹ್ಯಾಂಗೆ ಮಾಡೋದು ಸರ? ಈಗ 2-3 ವರ್ಷ ಐತ್ರಿ ಸುಮ್ಮ ಇದ್ದಾಗ ಒಂದು ಸ್ವಲ್ಪ.
ನೋಡಿದ್ರಲ್ವಾ ವೀಕ್ಷಕರೇ, ಉತ್ತರ ಕರ್ನಾಟಕದ ರೈತರ ಕತೆ ಆರಕ್ಕೆ ಏರದ ಮೂರಕ್ಕೆ ಇಳಿಯದ ಆಗಿದೆ. ಅದೇನೇ ಇರಲಿ, ಇನ್ನಾದರೂ ನಮ್ಮ ಘನ ಸರ್ಕಾರ ಈ ಭಾಗದ ರೈತರ ಗೋಳನ್ನ ಸ್ಪಂದಿಸಿ ಪರಿಹಾರ ಒದಗಿಸಲು ಎಂಬುದಷ್ಟೇ ನಮ್ಮ ಆಶಯ.
varamahalkshmi ಹಬ್ಬದ ಪ್ರಯುಕ್ತ ಎಲ್ಲ ವಸ್ತುಗಳ ಬೆಲೆ ಏರಿಕೆ. ಹೀಗಾಗಿ ಶಿಡ್ಲಘಟ್ಟ ನಗರದ ಹಬ್ಬದ ಭರಾಟೆ ಜೋರಾಗಿತ್ತು.
ಶ್ರಾವಣ ಮಾಸವೆಂದರೆ ಹಬ್ಬಗಳ ಸಾಲು. ಶ್ರಾವಣ ಮುಗಿಯುವವರೆಗೂ ವಾರದಲ್ಲಿ 3 ದಿನ ಹಬ್ಬ. ಇದೇ ಸಮಯದಲ್ಲಿ ನಾಗರ ಪಂಚಮಿ ಬಂದು ಹೋಗಿದೆ. ಈಗ ಶುಕ್ರವಾರ varamahalkshmi ಪೂಜೆ. ಶುಭ ಶುಕ್ರವಾರದಂದು varamahalkshmi ಪೂಜೆ ಪ್ರತಿಷ್ಠಾಪಿಸಿ ಸಿಂಗರಿಸಿ ಮುತ್ತೈದೆಯರನ್ನ ಕರೆದು ಪೂಜೆ ಮಾಡುವುದು ಬಹಳ ಹಿಂದಿನಿಂದ ನಡೆದು ಬಂದ ಪದ್ಧತಿ. ಅಂತಹ varamahalkshmi ಹಬ್ಬಕ್ಕೆ ಬರ ಮತ್ತು ಬೆಲೆ ಏರಿಕೆ ಕರಿಮೋಡ ಆವರಿಸಿದೆ. ಹಬ್ಬವನ್ನ ವೈಭವ ಮತ್ತು ಸಂಭ್ರಮದಿಂದ ಆಚರಿಸಬೇಕೆನ್ನುವ ಜನರ ಅಪೇಕ್ಷೆಗೆ ಬೆಲೆ ಏರಿಕೆ ತಣ್ಣೀರು ಎರಚಿದೆ. ಮಳೆ ಕಡಿಮೆಯಾಗಿ ತರಕಾರಿ, ಹಣ್ಣು, ಹೂವು ಉತ್ಪಾದನೆ ಕುಸಿತವಾಗಿ ಬೇಡಿಕೆಯಷ್ಟು ಪೂರೈಕೆ ಇಲ್ಲದೆ ಅಗತ್ಯ ವಸ್ತುಗಳ ಬೆಲೆ ತುಸು ಹೆಚ್ಚು ಎನಿಸುವಷ್ಟು ದರ ಏರಿಕೆಯಾಗಿದೆ. ಬರ ಬಂದರೇನು, ಬೆಲೆ ಏರಿಕೆಯಾದರೇನು, ಸಾಂಪ್ರದಾಯಿಕ ಹಬ್ಬದ ಆಚರಣೆ ಕೈಬಿಡಲಾದೀತೆ. ಹೀಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ನಗರದಲ್ಲಿ ಹಬ್ಬದ ವ್ಯಾಪಾರ ಭರಾಟೆ ಜೋರಾಗಿಯೇ ಇತ್ತು. ಮುಡಿಗೇರಿಸುವ ಹೂವಿನ ದರ ಸಹ ಗಗನ ತಲುಪಿ ಮುಡಿಗೆ ಬೇಡ, ಕಿವಿಗೆ ಮುಡಿಸಿದರೆ ಸಾಕು ಎಂಬಂತಾಗಿದೆ. ಸೇವಂತಿಗೆ ಹೂವು ಮಾರುಕಟ್ಟೆಯಲ್ಲಿ 80 ರೂಪಾಯಿ ಇದ್ದರೆ ಕೆಜಿಗೆ 350ರಿಂದ 400 ರೂಪಾಯಿ. ಇನ್ನು 100 ರೂಪಾಯಿಗೆ ಏರಿರುವ ದುಂಡು ಮಲ್ಲಿಗೆ ಬಲು ಭಾರವಾಗಿದೆ.
ದಾವಣಗೆರೆಯ ಡ್ಯಾನ್ಸ್ ಮಲ್ಲಿಕ್ ರವರ ಅನನ್ಯ ಚಿತ್ರ ತ್ರಿಶೂಲ್ ಚಿತ್ರಮಂದಿರದಲ್ಲಿ ಇಂದು ಬಿಡುಗಡೆಯಾಗಿದ್ದು, ಪ್ರೇಕ್ಷಕರು ಚಿತ್ರದ ಬಗ್ಗೆ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು.
ಯಾರದು? ಅನನ್ಯ.
ನಿನ್ ಪಕ್ಕದಲ್ಲೇ ಇದ್ದಾಳೆ ಅಕ್ಕ.
ನನ್ನ ಹೆಸರು ಆಶಾ ಅಂತ.
ಮನುಷ್ಯನಿಗೆ ಎಷ್ಟೇ ಕಷ್ಟವಿದ್ದರೂ ಸಾಧಿಸುವ ಛಲವಿದ್ದರೆ ಸಮಾಜದಲ್ಲಿ ಎಷ್ಟೇ ಅವಮಾನಗಳು ಆದರೂ ಸರಿಯೇ, ಅವುಗಳನ್ನೆಲ್ಲ ತಾಳ್ಮೆಯಿಂದ ಎದುರಿಸಿ ಮುನ್ನಡೆಯುವುದೇ ಸಾಧಕನ ಸೊತ್ತು. ಈ ಅದ್ಭುತ ಸಾಲುಗಳಿಗೆ ಸಂಬಂಧಪಟ್ಟಂತೆ ದಾವಣಗೆರೆ ನಗರದ ಡ್ಯಾನ್ಸ್ ಮಲ್ಲಿಕ್ ಎಂದೇ ಹೆಸರು ಪಡೆದು ತಾನು ಅಂದುಕೊಂಡಂತೆ ತನ್ನ ಕಷ್ಟಗಳ ನಡುವೆಯೂ ತಾನೇ ಸ್ವತಃ ನಿರ್ದೇಶನ ಮಾಡಿದ ಕನ್ನಡದ ಅನನ್ಯ ಚಲನಚಿತ್ರ ದಾವಣಗೆರೆ ನಗರದ ತ್ರಿಶೂಲ ಚಿತ್ರಮಂದಿರದಲ್ಲಿ ತೆರೆ ಕಂಡಿತು. ಇದನ್ನು ವೀಕ್ಷಣೆ ಮಾಡಿದ ಪ್ರೇಕ್ಷಕರು ಚಲನಚಿತ್ರದ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಮಾಡಿದ್ದು ಭಾಳ ಚೆನ್ನಾಗಿದೆ. ಫಸ್ಟ್ ಟೈಮ್ ಫಿಲಮು ಭಾಳ ಚೆನ್ನಾಗಿದೆ.
ದಾವಣಗೆರೆ ಅವರು ಹೊಸ ಪ್ರಯತ್ನ ಮಾಡಿದ್ದಾರೆ. ಸೊ ಇನ್ನೂ ಹೀಗೆ ಮುಂದುವರಿಲಿ. ಅನನ್ಯ 2 ಕೂಡ ಸಕ್ಸಸ್ ಆಗಲಿ, ಇದು ಕೂಡ 100 ಡೇಸ್ ಜಾಸ್ತಿ ಓಡ್ಲಿ.
ಅಂತೂ ತುಂಬ ಖುಷಿ ಆಯಿತು ಸರ್. ಇವತ್ತಿನ ಈ ದಿನಕ್ಕೋಸ್ಕರ ಕಾಯ್ತಾ ಇದ್ವಿ. ನಮ್ಮ ಪ್ರೀತಿಯ ದಾವಣಗೆರೆ ಜನತೆ, ಇವತ್ತು ನಾವೆಲ್ಲ ದಾವಣಗೆರೆ ಜನತೆಗೆ varamahalkshmi ಹಬ್ಬದ ಶುಭಾಶಯಗಳು.
varamahalkshmi ಪೂಜೆಯನ್ನು ನಗರದ ಗೋಪಿನಾಥ ಉಪಾಧ್ಯಾಯರ ಮನೆಯಲ್ಲಿ ವಿಶೇಷವಾಗಿ ಮಾಡಲಾಗಿದ್ದು, ವರಮಹಾಲಕ್ಷ್ಮಿಯ ಬಗ್ಗೆ ಜಯತೀರ್ಥ ಆಚಾರ್ಯ ಒಡೆಯರ್ ಅವರು ದೇವತೆ ಬಗ್ಗೆ ಅರ್ಥಗರ್ಭಿತವಾದ ಮಾತುಗಳನ್ನು ತಿಳಿಸಿದರು.
ಇಂದು ಎಲ್ಲಿ ನೋಡಿದರಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆಯ ಸಡಗರ ಸಂಭ್ರಮ, ಸಿಹಿ ತಿನಿಸುಗಳ ರಸದೌತಣ. ಅದೇ ರೀತಿ ದಾವಣಗೆರೆಯ ಗೋಪಿನಾಥ ಉಪಾಧ್ಯಾಯರ ಮನೆಯಲ್ಲಿ ಸ್ನೇಹಿತರು ಹಾಗೂ ಸಂಬಂಧಿಕರ ಜೊತೆ ವರಮಹಾಲಕ್ಷ್ಮಿ ಪೂಜೆಯನ್ನ ವಿಶೇಷವಾಗಿ ಆಚರಿಸಲಾಯಿತು. ಪೂಜೆ ಮುಗಿದ ನಂತರ ಬಂದಂತಹ ಆತ್ಮೀಯರಿಗೆ ಸಿಹಿ ತಿನಿಸುಗಳ ಪ್ರಸಾದವನ್ನ ನೀಡಲಾಯಿತು. ನಂತರ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಜಯತೀರ್ಥ ಒಡೆಯರವರು ಅರ್ಥಗರ್ಭಿತವಾದ ವಿಚಾರವನ್ನ ತಿಳಿಸಿದರು.
ಆನಂದ ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಆನಂದ ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಅರಿಶಿನಲಂಕೃತ ಕುಂಕುಮ ಶೋಭಿತ ಆದಿಲಕ್ಷ್ಮಿನಿ ಬಾರಮ್ಮ. ಅರಿಶಿನಲಂಕೃತ ಕುಂಕುಮ ಶೋಭಿತ ಆದಿಲಕ್ಷ್ಮಿನಿ ಬಾರಮ್ಮ. ಜಗತಿಯಲೆಲ್ಲರೂ ಸಂಭ್ರಮದಿಂದ ಕಾಯುತ್ತ ನಿಂದರು ವಂದಿಸುತ್ತಾ
ಆನಂದ ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಗಂಗಾ ಯಮುನಾ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ, ಗಂಗಾ ಯಮುನಾ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ, ಹರಿಯುವ ನದಿಗಳು ಪಾವನವಾಯಿತು ಪದ್ಮಿನಿ ನಿನ್ನಯ ಪಾದವ ಸ್ಪರ್ಶಿಸಿ.
ಆನಂದ ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಆನಂದ ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಶುಕ್ರವಾರದ ಪೂಜಾ ಸಮಯಕ್ಕೆ ಸುಮನೀಯರು ಸುಮಮಾಲೆಯ ಹಿಡಿದು,
ಶುಕ್ರವಾರದ ಪೂಜಾ ಸಮಯಕ್ಕೆ ಸುಮನೀಯರು ಸುಮಮಾಲೆಯ ಹಿಡಿದು, ಚಂದದಿ ಮಂಟಪ ಚಿಗುರೆಲೆ ತೋರಣ ನವರತ್ನದ ರಂಗೋಲೆಯ ಹಾಕಲು.
ಚಂದದಿ ಮಂಟಪ ಚಿಗುರೆಯ ತೋರಣ ನವರತ್ನದ ರಂಗೋಲೆಯ ಹಾಕಲು
ಆನಂದ ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಆನಂದ ಲಕ್ಷ್ಮೀ ಬಾರಮ್ಮ, ಜಗದಾನಂದ ಲಕ್ಷ್ಮೀ ಬಾರಮ್ಮ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಶ್ರಾವಣ ಮಾಸ ಬಂತು ಎಂದರೆ ಹಬ್ಬಗಳ ಸಡಗರವೇ ಪ್ರಾರಂಭ. ಅದರಲ್ಲೂ ಕೂಡ ವಿಶೇಷವಾಗಿ ನಾವು ಅದರ ಬಗ್ಗೆ ತಿಳ್ಕೊಳ್ತಾ ಇದ್ದೇವೆ. ಕೈಲಾಸ ಪರ್ವತದಲ್ಲಿ ಇರತಕ್ಕಂತಹ ಪಾರ್ವತಿಯನ್ನ ಈ ಪರಶಿವನು ತಾನು ಸಂವಾದವನ್ನು ಮಾಡುವ ಕಾಲದಲ್ಲಿ ಪಾರ್ವತಿ ಕೇಳಿದಂತಹ ಪ್ರಶ್ನೆ, ಅದಕ್ಕೆ ಉತ್ತರ ರೂಪವಾಗಿ ಈ ಪರಶಿವ ಏನ್ ಮಾಡ್ತಾ ಇದ್ದಾನೆ, ಈ ವರಮಹಾಲಕ್ಷ್ಮಿಯ ವ್ರತದ ಬಗ್ಗೆ ಹೇಳ್ತಾ ಇದ್ದಾನೆ. ಹೇಳುವ ಕಾಲದಲ್ಲಿ ಕುಂಡ್ಲೀಪುರ ಎಂಬತಕ್ಕಂತಹ ಒಂದು ಪ್ರದೇಶದಲ್ಲಿರ್ತಕ್ಕಂತಹ ಚಾರುಮತಿ ಎಂಬತಕ್ಕಂತಹ ಒಬ್ಬ ಪತಿವ್ರತ ಸ್ತ್ರೀಗೆ ಕನಸಲ್ಲಿ ಕಾಣಿಸಿಕೊಂಡಂತಹ varamahalkshmi, ನನ್ನನ್ನು ವಿಶೇಷವಾಗಿ ಆರಾಧನೆಯನ್ನು ಮಾಡು, ಅದರಲ್ಲೂ ಕೂಡ ಶ್ರಾವಣ ಮಾಸದ ಹುಣ್ಣಿಮೆಯ ಹತ್ತಿರದ ಈ ಶುಕ್ರವಾರದಂದು ಆರಾಧನೆ ಮಾಡಿದ್ದೇ ಆಗಿದ್ದೆ ಆದರೆ ನಾನು ಸಕಲ ಸಂಪತ್ತನ್ನು ಕೊಡ್ತೇನೆ ಎಂಬುದಾಗಿ ಅವಳಿಗೆ ವರವನ್ನು ಕನಸಿನಲ್ಲಿ ಕೊಡ್ತಾ ಇದ್ದಾಳೆ. ಅದರಿಂದ ಎಚ್ಚೆತ್ತಂತಹ ಈ ಚಾರುಮತಿ ತನ್ನ ಕನಸಿನ ವೃತ್ತಾಂತವನ್ನು ಬಂಧು ಬಳಗಕ್ಕೆ ಹೇಳಿದಾಗ ಅವರೆಲ್ಲರೂ ಕೂಡ ಅವಳನ್ನು ಪ್ರಶಂಸಿಸಿ ಅವರೊಂದಿಗೆ ತಾವೂ ಕೂಡ ಮುಂದೆ ಬರತಕ್ಕಂತಹ ಈ ಒಂದು ಶುಭ ದಿನದ ಸ್ವಾಮಿಯ ಮಹಾತಾಯಿಯ ಪೂಜೆಯನ್ನು ಮಾಡಲಿಕ್ಕೆ ಮನಸ್ಸನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಆ ಬಂದಂತಹ ಶುಭ ದಿನದಂದು ಅವರೆಲ್ಲರೂ ಕೂಡ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ವಿಶೇಷವಾಗಿ ಅವಳ ಅನುಗ್ರಹಕ್ಕೆ ಪಾತ್ರರಾದರು ಎಂಬುದಕ್ಕೆ ನಾವು ಕಥಾಭಾಗವನ್ನು ನಾವು ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳ್ತಿದ್ದೇವೆ. ಅದಕ್ಕೆ ಅನುಗುಣವಾಗಿಯೇ ಈ ಒಂದು ಶ್ರಾವಣ ಮಾಸದಲ್ಲಿ ವಿಶೇಷವಾದಂತಹ ಈ ಒಂದು ವರಮಹಾಲಕ್ಷ್ಮಿಯ ಬಗ್ಗೆ ಅನೇಕ ಹಿರಿಯರು ಅವರವರ ಸಂಪ್ರದಾಯದಂತೆ ಪೂಜೆಯನ್ನು ಆಚರಣೆ ಮಾಡಿಕೊಂಡು ಬಂದಿದ್ದಾರೆ.
ಈಗ ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕೊಡಗು ಸಂತ್ರಸ್ತರಿಗೆ ವಿಜಯಪುರದ ವಿಕಲಚೇತನರಿಂದ ನಿಧಿ ಸಂಗ್ರಹ. ಕೈಕೊಟ್ಟ ವರುಣ ಆಕಾಶದತ್ತ ಮುಖ ಮಾಡಿದ ರೈತ. ಬೆಲೆ ಏರಿಕೆಗಳ ನಡುವೆ varamahalkshmi ಹಬ್ಬ. ಚಿಕ್ಕನಾಯಕನಹಳ್ಳಿ ಬಳಿ ಕಾರು ಡಿಕ್ಕಿ, ಓರ್ವ ಸಾವು, ನಾಲ್ವರಿಗೆ ಗಂಭೀರ ಗಾಯ. ದಾವಣಗೆರೆ ಪ್ರತಿಭೆ ಡ್ಯಾನ್ಸರ್ ಮಲ್ಲಿಕ್ ಅನನ್ಯ ಚಿತ್ರ ಬಿಡುಗಡೆ. varamahalkshmi ಹಬ್ಬದ ಬಗ್ಗೆ ಜಯತೀರ್ಥ ಒಡೆಯರ್ ಅರ್ಥಗರ್ಭಿತವಾದ ವಿಚಾರ.
ಇದಾಗಿತ್ತು ಇವತ್ತಿನ ಹೈಲೈಟ್ಸ್. ನೀವು ನೋಡ್ತಾ ಇರಿ hamsa tv Kannada, ಇದು ನಿಮ್ಮ ವಾಹಿನಿ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.